Hi guys, welcome back to Bindu YouTube channel.
Hi guys, ನಾನು ನಿಮ್ಮ ಬಿಂದು ಮಾತಾಡ್ತಾ ಇರೋದು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಹಾಗೆ ಇವತ್ತು ನಮ್ಮ ಮನೆಗೆ ನಮ್ಮ ನೆಂಟರು ಬರ್ತಾ ಇದ್ದಾರೆ. ನಮ್ಮೂರಿಂದ, ನಮ್ಮ ಕರ್ನಾಟಕದಿಂದ ನಮ್ಮ ಫ್ಯಾಮಿಲಿ, ಅಮ್ಮನ ಮನೆಯವರು ಎಲ್ಲರೂ ಬರ್ತಾ ಇದ್ದಾರೆ. ಅಮ್ಮ, ಅತ್ತೆ, ಹಾಗೆ ಅತ್ತಿಗೆ ಎಲ್ಲರೂ ಬರ್ತಾ ಇದ್ದಾರೆ. ಯಾಕಂದರೆ ನಮ್ಮ ಅಥರ್ವಂಗೆ ಕೂದಲು ತೆಗ್ಸೋ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ 3 ವರ್ಷದ್ದು. ಹಾಗಾಗಿ ಫಸ್ಟ್ ಟೈಮು ನಮ್ಮ ಅಕ್ಕ, ನಾನು ಮದುವೆ ಆದಾಗಿಂದ ಹೈದರಾಬಾದಿಗೆ ಬಂದಿರೋದು ಇದೇ ಫಸ್ಟ್ ಟೈಮು. ಹಾಗೆ ನಮ್ಮಮ್ಮರು ಒಂದೆರಡು ಸರಿ ಬಂದಿದ್ದರು. ಹಾಗೆ ಇದು ಈ ಮನೆಗೆ ಬರ್ತಾ ಇರೋದು ಫಸ್ಟ್ ಟೈಮ್ ಎಲ್ಲರೂ. ಯಾಕಂದರೆ ನಾವು ಮನೆ ಚೇಂಜ್ ಮಾಡಿದ್ವಿ, ಈ ಮನೆಗೆ ಇವರೆಲ್ಲರೂ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮನೇಲಿ ನಾನು ಈ ಕೂದಲು ತೆಗ್ಸೋ ಟೈಮಲ್ಲಿ ನಾನು ನವರಾತ್ರಿ ಪೂಜೆನ ಇಟ್ಕೊಂಡಿದ್ದೆ. ದುರ್ಗಾದೇವಿ 9 ದಿನ ಪೂಜೆ ಮಾಡಿಬಿಟ್ಟು 9 ಮುತ್ತೈದೆಯರಿಗೆ ಮಡ್ಲಕ್ಕಿ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದೇ ಟೈಮಿಗೆ ಕರೆಕ್ಟಾಗಿ ಸೆಟ್ಟಾಗಿ ಬಂದಿದೆ ನಮಗೆ. ಅಥರ್ವಂಗೆ ಕೂದಲು ತೆಗ್ಸೋದ್ರಿಂದ ನಮ್ಮ ಊರಿಂದ ಅತ್ತಿಗೆ, ಅಣ್ಣ, ಅತ್ತಿಗೆ, ಅಕ್ಕ, ಅಮ್ಮ, ಅತ್ತೆ ಎಲ್ಲರೂ ಬರೋದ್ರಿಂದ ನಮಗೆ ಮುತ್ತೈದೆಯವರು ಚೆನ್ನಾಗಿ ಸಿಗ್ತಾರೆ. ಹಾಗೆ ಒಬ್ಬೊಬ್ಬರಾಗಿ ನಮ್ಮ ಅತ್ತಿಗೆ ಬಂದರು, ನಮ್ಮ ಅಕ್ಕ ಬರ್ತಾ ಇದ್ದಾಳೆ, ಹಾಗೆ ನಮ್ಮ ಅಕ್ಕನ ಮಗು ಮಲ್ಕೊಂಡ್ಬಿಟ್ಟಿದೆ. ಒಬ್ಬೊಬ್ಬರಾಗಿ ಸ್ಟೆಪ್ಸ್ ಹತ್ತಿ ಬರ್ತಾ ಇದ್ದಾರೆ. ಇವರು ನೆಕ್ಸ್ಟ್ ಬರ್ತಾ ಇರೋದು ನಮ್ಮಣ್ಣ. ಪಾಪ ಎಲ್ಲರೂ ಊರಿಂದ ಬರ್ತಾ ಇದ್ದಾರಲ್ವ, ತುಂಬ ದೂರದಿಂದ, ಕರ್ನಾಟಕದಿಂದ. ಲಗೇಜ್ ಎಲ್ಲ ತುಂಬ ಇದೆ. ಹಾಗಾಗಿ ಲಗೇಜ್ ತಗೊಂಡು ಒಬ್ಬೊಬ್ಬರು ಒಂದೊಂದು ಬ್ಯಾಗ್ ಎತ್ಕೊಂಡು ಬರ್ತಾ ಇದ್ದಾರೆ. ಅದು ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ತುಂಬ ಕಷ್ಟ ಆಗ್ತದೆ ಪಾಪ ಅವ್ರಿಗೆ ಎತ್ಕೊಂಡು ಬರೋಕ್ಕೆ. ಇವರು ನಮ್ಮ ಮನೆಯವರ ಚಿಕ್ಕಪ್ಪ, ಇವರು ಆಂಧ್ರದವರು. ಅದೇ ಟೈಮಲ್ಲಿ ಕರೆಕ್ಟಾಗಿ ಕಾರ್ ಬರೋ ಟೈಮಲ್ಲೇ ಇವರು ಕೂಡ ಬಂದರು. ಇವರ ಬಸ್ ರೀಚ್ ಆಯಿತು ಅನಿಸುತ್ತೆ. ನೆಕ್ಸ್ಟ್ ಬರ್ತಾ ಇರೋದು ಇವರು ನಮ್ಮ ಅಪ್ಪಾಜಿ, ಹಾಗೆ ನಮ್ಮ ಅಪ್ಪಾಜಿ ತಂಗಿ, ನಮ್ಮ ಅತ್ತೆ. ಇಷ್ಟು ಜನ ನಮ್ಮ ಕಡೆಯಿಂದ ಬಂದಿದ್ದಾರೆ. ಯಾಕಂದರೆ ಅಷ್ಟು ದೂರದಿಂದ ಬರೋಕ್ಕೆ ಯಾರೂ ಅಷ್ಟೊಂದು ಮನಸ್ಸು ಮಾಡಲ್ಲ. ಯಾವುದೇ ಫಂಕ್ಷನ್ ಇದ್ದರೂ, ಪ್ರೋಗ್ರಾಮ್ ಇದ್ರೂ ನಮ್ಮ ಕಡೆಯಿಂದ ಇಷ್ಟೇ ಜನ ಬರೋದು. ಯಾಕಂದರೆ ತುಂಬ ದೂರ ಆಗಿರೋದ್ರಿಂದ ಇಷ್ಟೊಂದು ದೂರ ಬರೋಕ್ಕೆ ಯಾರು ಧೈರ್ಯ ಮಾಡಲ್ಲ. ಹಾಗೆ ಎಲ್ಲ ಒಳಗೆ ಬಂದರು. ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ. ಒರ್ಜಿನಲ್ ವಾಯ್ಸನ್ನೇ ತೋರಿಸೋಣ ಅಂತ ಅಂದರೆ ನಾನು ಇಲ್ಲಿ ಪೂಜೆ ಮಾಡ್ತಾ ಇರೋದ್ರಿಂದ ಪೂಜೆಯಲ್ಲಿ ನಾನು ದೇವ್ರ ಸಾಂಗನ್ನ ಪ್ಲೇ ಮಾಡಿ ಬಿಟ್ಟಿದ್ದೀನಿ. ಆ ಸಾಂಗು ವಿಡಿಯೋದಲ್ಲಿ ಕೇಳಿದ್ರೆ ಸ್ವಲ್ಪ ಏನಾಗುತ್ತೆ, ವಾಯ್ಸು ಅದು ಸಾಂಗ್ ಬರೋದ್ರಿಂದ ಕಾಪಿರೈಟ್ ಅಂತ ಬರುತ್ತೆ, ನಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ಈ ಥರ ಬಂದಾಗೆಲ್ಲ ಗಿಜಿಗಿಜಿಯಾಗಿ ಮಾತಾಡ್ತಾ ಇರೋದು ಕೇಳೋಕ್ಕೆ ಚೆನ್ನಾಗಿರ್ತಾಯಿತ್ತು. ಆದರೆ ನಾನು ದೇವ್ರ ಹತ್ರ ಮೊಬೈಲಲ್ಲಿ ಸಾಂಗ್ ಆನ್ ಮಾಡಿ ಇಟ್ಟಿರೋದ್ರಿಂದ ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ಯಾವುದೇ ಒರಿಜಿನಲ್ ವಾಯ್ಸ್ನ ತೋರಿಸ್ತಾ ಇಲ್ಲ. ನಮ್ಮ ಅತ್ತೆ ಕಾಯಿ ತುರಿತಾ ಇದ್ದಾರೆ. ಇವರು ಎಲ್ಲ ಊರಿಂದ ಬಂದವರು ಮಾತಾಡಿಸ್ತಾ ಇದ್ದಾರೆ.
ಹಾಗೆ ಇವಾಗ ಎಲ್ಲರೂ ಬಂದಾಯಿತು ಒಂದೇ ಸರಿ. ಇನ್ನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಅವರು ಪಾಪ ನಿನ್ನೆ ಬೆಳಗ್ಗೆ ಜರ್ನಿ ಮಾಡ್ತಾ ಇದ್ದಿದ್ದು, ಇವತ್ತಿನ ಬೆಳಗ್ಗೆ ರೀಚ್ ಆಗಿದ್ದಾರೆ. ಬೆಳಗ್ಗೆ ಟೈಮಲ್ಲಿ ಪಲಾವ್ ಮಾಡೋಣ ಅಂತ ಹೇಳಿ ಬಂದವರೇ ಎಲ್ಲ ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಎಲ್ಲ ತರಕಾರಿ ಕಟ್ ಮಾಡೋಕ್ಕೆ ಕುತ್ಕೊಂಡ್ರು. ಇದರಲ್ಲಿ ಮೇನ್ ಕುಕ್ಕು ಬಂದುಬಿಟ್ಟು ನಮ್ಮ ಅಣ್ಣನೇ. ಇಷ್ಟು ಜನಗೂ ನಮ್ಮ ಅಣ್ಣನೇ ಪಲಾವ್ ಮಾಡ್ತಾ ಇರೋದು. ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ ಕಟ್ ಮಾಡಿಬಿಟ್ಟು. ನಾನು ಮಾರ್ನಿಂಗ್ ಮಾರ್ನಿಂಗೇ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನನ್ನ ವಾಯ್ಸ್ ಕೂಡ ಅಷ್ಟೊಂದು ಕ್ಲಾರಿಟಿ ಬರ್ತಾ ಇದೆ ಅಂತ ನನಗೆ ಅನಿಸ್ತಾ ಇಲ್ಲ. ಹಾಗೆ ನಮ್ಮ ಹಸ್ಬೆಂಡ್ ಕಡೆಯವ್ರ ನೆಂಟರು ಕೂಡ ಬಂದರು. ಹಾಗೆ ತುಂಬ ಜನ ಬಂದಿರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಫಂಕ್ಷನ್ ಮನೆ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತಲ್ವ. ಇವರು ತೆಲುಗುದವರು, ನಮ್ಮವರು ಕನ್ನಡದವರು. ಇವರು ಬಂದು ನಮ್ಮ ಹಸ್ಬೆಂಡ್ ಅವರ ಅಕ್ಕ, ನೋಡೋದಕ್ಕೆ ತಂಗಿ ಥರ ಇದ್ದಾರೆ ಸಣ್ಣದಾಗಿ. ಇವರು ಫಸ್ಟು ಅಕ್ಕ, ಹಾಗೆ ಅವರಿಗೆ ನೆಕ್ಸ್ಟು ನಮ್ಮ ಮನೆಯವರು, ಅವರಾದಮೇಲೆ ಅವ್ರ ತಮ್ಮ. ಇವರು ಅವ್ರ ಅಕ್ಕನ ಗಂಡ. ನಮ್ಮ ಅಥರ್ವ ಏನಾಗ್ತಾ ಇದೆ ಅಂತೇಳಿ ಒಂದು ಅರ್ಥ ಆಗದೆ ಸ್ಟೆಪ್ಸ್ ಹತ್ಕೊಂಡು ನೋಡ್ತಾ ಇದ್ದಾನೆ, ಇನ್ನು ಯಾರ್ಯಾರು ಬರ್ತಾ ಇದ್ದಾರೆ ನಮ್ಮ ಮನೆಗೆ ಅಂತ ಹೇಳಿಬಿಟ್ಟು. ಹಾಗೆ ಬನ್ನಿ ಒಳಗಡೆ ಏನೇನು ಮಾಡ್ತಾ ಇದ್ದಾರೆ ನೋಡೋಣ. ಇನ್ನೊಂದು ಸರಿ ಒಳಗಡೆ ಹೋಗ್ಬಿಟ್ಟು, ನಾನು ನವರಾತ್ರಿ ಪೂಜೆ ಮಾಡ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗುತ್ತೆ. ಎಲ್ಲ ನೆಂಟರು ಬಂದಿರೋದು ಬೇರೆ, ಪೂಜೆ ಬೇರೆ. ಹಾಗೆ ಅಥರ್ವನ್ನ ಹೇರ್ಸ್ ತೆಗ್ಸೋಕ್ಕೆ ನಾವು ಯಾದಗಿರಿ ಗುಟ್ಟ ಅಂತ ಹೇಳಿಬಿಟ್ಟು ಟೆಂಪಲ್ಲಿಗೆ ಹೋಗಬೇಕು. ಸೂಪರಾಗಿದೆ, ಆ ಟೆಂಪಲ್ಲಿಗೆ ಹೋಗಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ಇವರು ನಮ್ಮ ಮಾವ. ಇವ್ರು ಯಾರಿಗೂ, ನಮ್ಮ ಹಸ್ಬೆಂಡ್ ಸೈಡ್ ಯಾರಿಗೂ ಕನ್ನಡ ಬರಲ್ಲ, ನಮ್ಮ ಅಮ್ಮನ ಸೈಡ್ ಯಾರಿಗೂ ತೆಲುಗು ಬರಲ್ಲ, ಒಬ್ರಿಗೆ ಬಿಟ್ಟರೆ. ಹಾಗಾಗಿ ನಮ್ಮ ಫ್ಯಾಮಿಲಿ ಅವರ ಫ್ಯಾಮಿಲಿ ಕುತ್ಕೊಂಡು ಮಾತಾಡೋದು ತುಂಬ ಕಡಿಮೆ. ಏನಂದರೂ ಫೇಸಲ್ಲಿ, ಕೈ ಸನ್ನೆಯಲ್ಲಿ ನೋಡಿ, ಮುಖದ ಎಕ್ಸ್ಪ್ರೆಷನಲ್ಲಿ ನೋಡಿ ಅರ್ಥ ಮಾಡ್ಕೋಬೇಕು ಬಿಟ್ಟರೆ ಇನ್ನು ಅವರಿಗೆ ಇವ್ರು ಮಾತಾಡೋದು, ಇವ್ರಿಗೆ ಅವ್ರು ಮಾತಾಡೋದಾಗಲಿ ಆಗೋದಿಲ್ಲ. ನಮ್ಮ ಅಣ್ಣ ಬಂದಿದ್ದಾನೆ, ಇದು ಪಲಾವ್ ಮಾಡ್ತಾ ಇದ್ದಾನೆ. ಪಲಾವ್ ಮಾಡೋಕ್ಕೆ ಹೊರಗಡೆ ಇಟ್ಕೊಂಡು ಕುತ್ಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದಾರೆ. ಆದರೆ ಗಾಳಿ ಜಾಸ್ತಿ ಬರ್ತಾ ಇರೋದ್ರಿಂದ ಈ ಗ್ಯಾಸ್ ಸ್ಟವಲ್ಲಿರೋ ಫೈರ್ ಹೋಗ್ತಾ ಇದೆ. ಹಾಗಾಗಿ ಒಳಗಡೆ ಎಲ್ಲಾದರೂ ಮಾಡೋಣ ಏನು ಅಂತ ಹೇಳಿ ಅವರು ಮಾತಾಡ್ಕೊತಾ ಇದ್ದಾರೆ. ಪಲಾವ್ ಆಗಲೇ ರೈಸ್ ಹಾಕಿದ್ದಾರೆ ಅನಿಸುತ್ತೆ. ಇಲ್ಲ ಇಲ್ಲ, ನೀರು ಕುದೀತಾ ಇದೆ, ರೈಸ್ ಹಾಕಿದ್ರೆ ಪಲಾವ್ ರೆಡಿ ಆಗುತ್ತೆ. ಇಲ್ಲ ಇಲ್ಲ ಇಲ್ಲ, ಆಲ್ರೆಡಿ ರೈಸ್ ಹಾಕಿದ್ದಾರೆ ಅನಿಸುತ್ತೆ, ಕಾಣಿಸ್ತಾ ಇದೆ. ರೈಸ್ ಹಾಕಿದಾರೋ ಇಲ್ವೋ ತರಕಾರಿನೋ ಗೊತ್ತಿಲ್ಲ, ಕುದೀತಾ ಇದೆ. ಹಾಗೆ ಇನ್ನು ಅರ್ಧದಲ್ಲಿ ಇತ್ತು. ಹಾಗಾಗಿ ಗಾಳಿ ಜಾಸ್ತಿ ಬರೋದ್ರಿಂದ ಒಳಗಡೆ ಎತ್ತಿ ಅಡುಗೆ ಮಾಡೋಣ ಅಂದ್ಕೊಂಡು ಒಳಗಡೆಗೆ ಶಿಫ್ಟ್ ಮಾಡಿ ಅಡುಗೆ ಮಾಡಿದ್ರು ಬೆಳಗಿನ ತಿಂಡಿ. ಹಾಗೆ ನಾನು ಇವತ್ತಿನ ದಿನ ಬರ್ತಾ ಹೂವಿನ ಹಾರನ ತಗೊಬಂದಿದ್ರು. ಹಾಗಾಗಿ ಲಾಸ್ಟು ನವರಾತ್ರಿ ದಿನ ಅಲ್ವಾ, ಹಾಗಾಗಿ 9ನೇ ದಿನ ಹಾಕಿಬಿಡೋಣ ಹೂವಿನ ಹಾರ ಅಂತ ಹೇಳಿಬಿಟ್ಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಮ್ಮ ದುರ್ಗಾದೇವಿ. ಹೂವಿನ ಹಾರನ ಹಾಕಿಬಿಟ್ಟು ಅವತ್ತಿನ ದಿನ ಪೂಜೆ ಮಾಡಿ 9ನೇ ದಿನ ಮುಗಿಸಿದ್ದೀನಿ. ಯಾಕಂದರೆ ಇವತ್ತಿನ ದಿನವೇ ನಾನು ಎಲ್ಲರಿಗೂ ಏನಂತಾರೆ, ಅರಿಶಿನ ಕುಂಕುಮ ಕೊಟ್ಬಿಟ್ಟು ಮುತ್ತೈದೆಯವರಿಗೆ ಬಾಗಿನ ಕೊಡೋಣ, ಬಾಗಿನನ ಅದು ಏನೋ ಅಂತಾರೆ, ಬ್ಲೌಸ್ ಪೀಸು ಎಲ್ಲ ಕೊಡ್ತಾರೆ, ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬೊಬ್ಬರಾಗಿ ಸ್ಟಾರ್ಟಿಂಗಲ್ಲಿ ಮೊದಲ ಫಸ್ಟ್ ಟೈಮಲ್ಲಿ ನವರಾತ್ರಿಲಿ ಮೆಚರ್ಡ್ ಆಗದೇ ಇರೋ ಹುಡುಗಿಯರಿಗೆ ಕೊಡಬೇಕು ಫಸ್ಟಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಗಳು ಮೆಚರ್ಡ್ ಆಗಿರಲಿಲ್ಲ, ನನಗೆ ಕರೆಕ್ಟಾಗಿ ಸಿಕ್ಕಿದ್ದಾರೆ ಎಲ್ಲರೂ. ಅವಳು ಬಂದಳು, ಅವಳಿಗೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅವಳಿಗೆ ಎಲ್ಲನ ಹಚ್ಚಿಬಿಟ್ಟು ಈ ಕಡೆ ಶಾಸ್ತ್ರ ಕಾಲಿಗೆ ಮೊದಲು ಅರಿಶಿನ ಹಚ್ಚಬೇಕಂತೆ. ಅರಿಶಿನ ಹಚ್ಚಾದಮೇಲೆ ಈ ಬೇರೆ ಅರಿಶಿನ ಕುಂಕುಮ ಹಚ್ಚೋದಾಗಲಿ ಕಂಕಣ ಕಟ್ಟೋದಾಗಲಿ ಅಷ್ಟ್ರ ಮೇಲೆ ಮಾಡ್ತಾರೆ. ನಾನು ಕೂಡ ಅದೇ ರೀತಿಲಿ ನಾನು ಇಲ್ಲಿರೋದ್ರಿಂದ ಇವರ ರೂಲ್ಸನ್ನೇ ಫಾಲೋ ಆದೆ. ಇಲ್ಲಿ ಹೇಗೆ ಮಾಡ್ತಾರೋ ಅದೇ ಥರನೇ ಇವರಿಗೆಲ್ಲರಿಗೂ ನಾನು ತಾಂಬೂಲನ ಕೊಟ್ಟೆ. ಹಾಗೆ ಈಗ ಇವಳಿಗೆ ಮುಗ್ದಾದ್ಮೇಲೆ ದೊಡ್ಡೋರಿಗೆ ಸ್ಟಾರ್ಟ್ ಮಾಡಬೇಕು. ಒಬ್ಬೊಬ್ಬರಾಗಿ ಲೈನಿಗೆ ಕೂರಿಸಿ ಕೊಡೋದ್ರಲ್ಲಿ ನೋಡೋಕ್ಕೆ ಒಂಥರ ಚಂದ. ನಮ್ಮನೇಲಿ ಈ ವರ್ಷ ನವರಾತ್ರಿ ಇಷ್ಟೊಂದು ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದರಲ್ಲೂ ನಮ್ಮವ್ರು ಬರ್ತಾರೆ ಅಂದರೆ ಬಾಯಿ ತುಂಬ ಮಾತಾಡಿಕೊಂಡು ಕೆಲಸ ಮಾಡೋದಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಒರ್ಜಿನಲ್ ವಾಯ್ಸ್ ಹಾಕಬೇಕಾಗಿತ್ತು. ಒಂದು ಸ್ವಲ್ಪ ಜನ ತೆಲುಗು ಮಾತಾಡ್ತಾರೆ, ಸ್ವಲ್ಪ ಜನ ಕನ್ನಡ ಮಾತಾಡ್ತಾರೆ. ಆದರೆ ಕೇಳೋಕ್ಕೆ ಕಾಪಿರೈಟ್ ಬರುತ್ತೆ. ಮಕ್ಕಳೆಲ್ಲ ವೀಡಿಯೋ ನೋಡ್ತಾ ಇರೋದ್ರಿಂದ, ಯೂಟ್ಯೂಬಲ್ಲಿ ರೀಲ್ಸು ಅದು ಇದು ನೋಡ್ತಾ ಇರೋದ್ರಿಂದ ನಾವು ಒರ್ಜಿನಲ್ ವಾಯ್ಸ್ನ ಕೊಡೋಕ್ಕಾಗಲ್ಲ, ವಾಯ್ಸ್ ಓವರೇ ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ನಾನು ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ನಾನು ಕಾಲಿಗೆ ಅರಿಶಿಣನ ಹಚ್ಚಿಬಿಟ್ಟು ಆಮೇಲೆ ಅವರಿಗೆ ಮುಂದಿನ ಏನಂತಾರೆ ಪ್ರೋಸೆಸ್, ಈಗ ಅರಿಶಿನ ಕುಂಕುಮನ ಹಚ್ಚಿಬಿಟ್ಟು ಆಮೇಲೆ ಹೂ ಕೊಟ್ಟು ಕಂಕಣ ಕಟ್ಟಿ ಆ ಥರ ಮಾಡ್ತಾರೆ. ಇಲ್ಲಿ ಫಸ್ಟು ಯಾವುದೇ ಮಾಡಬೇಕು ಅಂದರೆ ಅವ್ರ ಕಾಲಿಗೆ ಅರಿಶಿನ ಹಚ್ಚಬೇಕು. ಬಂದಿರೋ ಮುತ್ತೈದೆಯರು ದೇವರು ಸಮಾನ ಅಂತ ಹೇಳಿಬಿಟ್ಟು ಕಾಲಿಗೆ ಅರಿಶಿಣನ ಹಚ್ಚುತ್ತಾರೆ. ಹಾಗೆ ನಾನು ಒಬ್ಬೊಬ್ಬರಾಗಿ ಎಲ್ಲರಿಗೂ ಕಾಲಿಗೆ ಅರಿಶಿನ ಹಚ್ಕೊಂಡು ಬರ್ತಾಯಿದ್ದೀನಿ. ನನಗೆ ಇದು ಸೆಕೆಂಡ್ ಟೈಮು, ಯಾಕಂದರೆ ನನಗೆ ಈ ಥರ ಶಾಸ್ತ್ರ ಇದೆ ಅಂತ ಗೊತ್ತಿರಲಿಲ್ಲ. ನನ್ನ ಸೀಮಂತದಲ್ಲಿ ಫಸ್ಟ್ ಟೈಮು ನಾನು ಆವಾಗಲೇ ನೋಡಿದ್ದು ಕಾಲಿಗೆ ಅರಿಶಿನ ಹಚ್ತಾರೆ ಅಂತ ಹೇಳಿಬಿಟ್ಟು. ಈ ಥರ ನಮ್ಮ ಕರ್ನಾಟಕದಲ್ಲಿದ್ದಾಗ ತಮಿಳಿಯನ್ಸರು ಹಚ್ಕೊತಾ ಇದ್ರು. ಅವ್ರು ನೋಡಿಬಿಟ್ಟು, ಓ ಇವರೇನು ಕಾಲಿಗೆಲ್ಲ ಅರಿಶಿನ ಹಚ್ಕೊತಾರೆ, ಅರಿಶಿನ ಹಚ್ಕೊಂಡ್ರು ಅಂದರೆ ಇವರು ತಮಿಳಿಯನ್ಸು ಅಂತ ಹೇಳಿ ಫಿಕ್ಸ್ ಆಗಿಬಿಡ್ತಿದ್ವಿ. ಆದರೆ ಈ ಕಡೆ ಆಂಧ್ರ ಸೈಡು, ತೆಲಂಗಾಣ ಸೈಡು ಈ ಪದ್ಧತಿ ಇದೆ ಅಂತ ಹೇಳಿ ನಮಗೆ ಗೊತ್ತಿರಲಿಲ್ಲ. ನಾವು ಬಂದುಬಿಟ್ಟು ಇವಾಗ 5 ವರ್ಷ ಆಯಿತು ಹೈದರಾಬಾದಿಗೆ. ಇಲ್ಲಿರೋ ಪದ್ಧತಿ ಪ್ರಕಾರ ಪ್ರತಿ ಯಾವುದೇ ಒಂದು ಸಣ್ಣ ಪುಟ್ಟ ಮನೆಯಲ್ಲಿ ಮಾಡೋ ಪೂಜೆ ಬಿಟ್ಟು ಶುಕ್ರವಾರದ ದಿನ ದೇವಸ್ಥಾನಕ್ಕೆ ಹೋಗಬೇಕು. ಯಾವುದೇ ಒಂದು ಫಂಕ್ಷನ್ ಇದ್ರೂ ಅವರು ಫಸ್ಟು ಕಾಲಿಗೆ ಅವ್ರಿಗೆ ಅವರೇ ಅರಿಶಿಣನ ಹಚ್ಕೊಂಡೇ ಬರ್ತಾರೆ. ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಪ್ರತಿಯೊಬ್ಬರು ಕಾಲು ಕೂಡ ಅರಿಶಿನ ಹಚ್ಕೊಂಡೇ ಇರ್ತಾರೆ. ನಮ್ಮ ಪುಟಾಣಿ ಅದ್ವಿಕ ನನಗೂ ಬೇಕು ಅಂತ ಕೇಳ್ತಾ ಇದ್ದಾಳೆ ಅರಿಶಿಣನ. ಅವರಮ್ಮ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದ್ವಿಕ ನನಗೂ ಹಚ್ಚು ಆಂಟಿ ಅಂತ ಹೇಳ್ಬಿಟ್ಟು ಕಾಲನ್ನ ಮುಂದೆ ಕೊಡ್ತಿದ್ದಾಳೆ. ಅವಳ ಫೇಸು, ಅವಳ ರಿಯಾಕ್ಷನ್ನು ನೋಡಿಬಿಟ್ರೆ ಎಷ್ಟೊಂದು ಖುಷಿ ಆಗ್ತದಳೆ ಅವಳು, ತುಂಬ ಖುಷಿ ಆಗ್ತಾ ಇದ್ದಾಳೆ. ಅಲ್ಲಿ ನೋಡಿ, ಅವಳ ಫೇಸ್ ನೋಡಿ ಎಷ್ಟೊಂದು ಖುಷಿ ಆಗ್ತಿದ್ದಾಳೆ. ಇನ್ನೂ ಹಚ್ಚು ಅಂತ ಹೇಳ್ಬಿಟ್ಟು ಕಾಲು ಹಾಗೆ ಇಟ್ಕೊಂಡಿದ್ದಾಳೆ.
ಅದೊಂದು ಸ್ಕಂದ ಮಾತ ಅಂತಾರಲ್ವ, ಆ ಥರ ನಮ್ಮಮ್ಮ ಸ್ಕಂದ ಮಾತ ಆಗಿಬಿಟ್ಟಿದೆ. ಮಡ್ಲಲ್ಲಿ ಒಂದು ಮಗುನ ಕೂರಿಸ್ಕೊಂಡು. ನನಗೆ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಈ ಥರ ನನಗೆ ಬಾಗಿನ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಎಷ್ಟೊಂದು ಖುಷಿಯಾಗುತ್ತೆ ಅಂದರೆ, ಇದನ್ನು ನೋಡ್ತಾ ಇದ್ದರೆ ಪ್ರತಿ ವರ್ಷವೂ ಹೀಗೆ ಮಾಡಬೇಕು ಅನ್ನೋ ಆಸೆ ಬರುತ್ತೆ. ಏನು ಮಾಡೋದು, ನಾವು ಸಿಟೀಲಿರೋದ್ರಿಂದ ಇದೇ ಥರ ಎಲ್ಲರೂ ಸಿಗೋದಿಲ್ಲ. ಯಾಕಂದರೆ ಪಕ್ಕ ಪಕ್ಕದಲ್ಲಿ ಯಾರೂ ಅಷ್ಟೊಂದು ಸಿಟೀಲಿ ಮಾತಾಡೋದಿಲ್ಲ. ಅವರಾಯಿತು, ಅವ್ರ ಪಾಡಾಯಿತು, ಅವ್ರ ಕೆಲಸ ಆಯಿತು, ಅಷ್ಟು ಬಿಟ್ಟರೆ ಈ ಥರ ಬಂದುಬಿಟ್ಟು ಕರೆದು ಮನೆಯಲ್ಲಿ ಕೂರಿಸಿ ಕೊಡೋಷ್ಟು ಕ್ಲೋಸಾಗಿರೋದಿಲ್ಲ. ಇವರು ನಮ್ಮತ್ತೆ. ಅದರಲ್ಲಿ ನಮ್ಮ ಅಕ್ಕ ಒಂದು ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ಲು, ಹಾಗಾಗಿ ಹೇಳ್ತಾ ಇದ್ದೆ, ಎಲ್ಲರೂ ಒಂದೊಂದು ದೇವರ ಸ್ವರೂಪವಾಗಿ ಕುತ್ಕೊಂಡಿದ್ದೀರಾ, ಆದರೆ ನಮ್ಮ ಅಕ್ಕ ಮಾತ್ರ ಮಹಾಕಾಳಿ ಸ್ವರೂಪದಾಗ ಕುತ್ಕೊಂಡಿದ್ದೀಯಾ, ನೀ ಯಾಕೋ ಜೋರು ಜೋರಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳಿಬಿಟ್ಟು ನಾನೇನೋ ಹೇಳ್ತಾ ಇದ್ದೆ. ಹಾಗೆ ಈಗ ಒಬ್ಬೊಬ್ಬರಿಗೆ ಕಂಕಣನ ಕಟ್ಕೊಂಡು ಬರ್ತಾ ಇದ್ದೀನಿ. ಇವರಿಗೆ ಈ ಕಡೆಯವರಿಗೆ ಕಂಕಣ ಹೊಸದು. ನಾನು ಮಾಡ್ತಾ ಇರೋದು ಅರ್ಧ ಕರ್ನಾಟಕ ಸ್ಟೈಲಲ್ಲಿದೆ, ಅರ್ಧ ಆಂಧ್ರ ಸ್ಟೈಲಲ್ಲಿದೆ. ಎಲ್ಲರೂ ಮಿಕ್ಸ್ ಆಗಿರೋದ್ರಿಂದ ಅವ್ರದ್ದು ಇವ್ರಿಗೆ ಮಾಡ್ತಾ ಇದ್ದೀನಿ. ಅಂದರೆ ಟೋಟಲಾಗಿ ಎಲ್ಲ ಮಿಕ್ಸ್ ಆಗಿ ಮಾಡ್ತಾ ಇದ್ದೀನಿ. ಈ ಕಡೆ ಸೈಡು ಕಂಕಣನ ಕಟ್ಟೋದಿಲ್ಲ. ನಮ್ಮ ಕಡೆ ಸೈಡು ಯಾವುದೇ ಒಂದು ಒಳ್ಳೆ ಒಳ್ಳೆ ಫಂಕ್ಷನ್ ಆಗಲಿ, ಏನೋ ಒಂದು ಕಾರ್ಯ ನಡೀತಾ ಇದೆ, ಒಳ್ಳೆ ಮದುವೆ ಕಾರ್ಯ, ಶುಭ ಕಾರ್ಯ ಯಾವುದೇ ನಡೀತಾ ಇದ್ರೂ ಫಸ್ಟು ಕಂಕಣನ ಕಟ್ಕೊತೀವಿ. ಅದು ಒಂದು ಸಂಕೇತ ಅಂತಲೇ ಹೇಳ್ಕೋಬಹುದು. ಆ ಥರ ನಮ್ಮ ಸೈಡಲ್ಲಿ ಅದು ಪದ್ಧತಿ ಇದೆ ಕಂಕಣ ಕಟ್ಟೋದು. ಈ ಕಡೆ ಅರಿಶಿಣನ ಗಲ್ಲಕ್ಕೆ ಹಚ್ಚಲ್ಲ, ಗಂಧನ ಇಲ್ಲಿ ಗದ್ದಕ್ಕೆ ಹಚ್ತಾರೆ. ಈ ಕಡೆ ಸೈಡ್ ಪದ್ಧತಿ. ನಮ್ಮ ಕಡೆ ಸೈಡು ಹಾಗಿಲ್ಲ. ಈಗ ಈ ಕಡೆ ತನಕ ಆಯಿತು. ನಮ್ಮಮ್ಮ ಕೂಡ ನಮ್ಮ ಆಂಧ್ರ ಸ್ಟೈಲಲ್ಲೇ ಹಚ್ಕೊಂಡ್ರು. ಈ ಕಡೆಯಿಂದ ನಮ್ಮ ಅತ್ತಿಗೆ ಸ್ಟಾರ್ಟ್ ಆಯಿತು. ನಮ್ಮ ಕರ್ನಾಟಕ ಸ್ಟೈಲಲ್ಲೇ ಹಚ್ಬಿಡು ನನಗೆ ಅರಿಶಿನ ಅಂತ ಹೇಳಿದ್ರು. ಹಾಗಾಗಿ ಈ ಕಡೆಯಿಂದ ಎಲ್ಲರಿಗೂ ಗಲ್ಲಕ್ಕೆ ಅರಿಶಿನ ಹಚ್ಬಿಟ್ಟು ಕುಂಕುಮನ ಇಡ್ತಾ ಇದ್ದೀನಿ. ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಮಾತಾಡ್ತಾ ಇರೋದು ಚೆನ್ನಾಗಿದೆ, ನಿಜವಾಗ್ಲೂ ಬೇಜಾರಾಗುತ್ತೆ. ಆ ಮಕ್ಕಳೆಲ್ಲ ವೀಡಿಯೋ ನೋಡ್ತಾ ಇರೋದ್ರಿಂದ ನಮಗೆ ಒರ್ಜಿನಲ್ ವಾಯ್ಸ್ನ ಹಾಕೋಕ್ಕಾಗ್ತಾ ಇಲ್ಲ. ಗಿಜಿ ಗಿಜಿ ಅಂತ ಹೇಳಿ ಚೆನ್ನಾಗಿದೆ. ನಮ್ಮ ಅದ್ವಿಕಾ ಇದ್ದಳು, ನನಗೆ ಮಾತ್ರ ಹಚ್ಚಲ್ವಾ ಅಂತ ಹೇಳಿ ಅಳೋ ಅಳೋ ಥರ ಮಾಡ್ತಾ ಇದ್ಲಂತೆ. ಹಾಗಾಗಿ ನಮ್ಮಮ್ಮ ಕರೆಸ್ಬಿಟ್ಟು ಮತ್ತೆ ಅವಳಿಗೆ ಅರಿಶಿನ ಕುಂಕುಮನ ಹಚ್ಚಿದ್ರು. ಅವಳು ಈ ಥರ ಕೆಲಸಕ್ಕೆಲ್ಲ ತುಂಬ ಇಷ್ಟಪಡ್ತಾಳೆ, ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಅವಳು ಈಗ ಸಣ್ಣ ಪುಟ್ಟ ಮಕ್ಕಳು ಮಾಡೋಂಥ ಕೆಲಸಕ್ಕಿಂತ ದೊಡ್ಡವ್ರು ಮಾಡೋ ಕೆಲಸ ಮಾಡೋದೇ ಜಾಸ್ತಿ. ಹಾಗೆ ಈಗ ಎಲ್ಲರಿಗೂ ಒಂದು ಹೂವನ್ನ ಕೊಟ್ಕೊಂಡು ಬರ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಈ ವಿಡಿಯೋ ಯಾವಾಗೂ ಮೆಮೊರೇಬಲ್ ಆಗಿರಬೇಕು ಅಂತ ಹೇಳಿಬಿಟ್ಟು ಈ ಥರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿ ವರ್ಷ ನಾನು ನವರಾತ್ರಿ ಪೂಜೆ ಮಾಡಬೇಕಾದ್ರೆ ಈ ವಿಡಿಯೋ ನೆನಪಾಗುತ್ತೆ. ಮೊದಲನೇ ವರ್ಷ ಪೂಜೆಯಲ್ಲಿ ನಮಗೆ ಈ ಥರ ಬಂದಿದ್ದರು, ನಮ್ಮ ರಿಲೇಟಿವ್ಸ್ಗೆ ಫಸ್ಟ್ ನಾನು ಕೊಟ್ಟೆ ಅನ್ನೋದನ್ನು ನೆನ್ಪಿಟ್ಕೋಬಹುದು. ಹಾಗಾಗಿ ನಾನು ಮುಂದಿನ ವರ್ಷ ಮಾಡಬೇಕು ಅಂದರೆ ನಾನು ಈ ಥರ ಮನೆಯಲ್ಲಿ ಸಿಟಿಲಿ ಮುತ್ತೈದೆಯರು ಸಿಗದೇ ಇರೋ ಕಾರಣ ನಾವು ದೇವಸ್ಥಾನಕ್ಕೆ ಮಡ್ಲಕ್ಕಿನ ತಗೊಂಡು ಹೋಗ್ಬಿಟ್ಟು ದೇವಸ್ಥಾನದಲ್ಲೇ ಕೊಟ್ಟು ಬರ್ಬೋದು 9 ಜನ ಮುತ್ತೈದೆಯರಿಗೆ. ಹಾಗೆ ಒಂದು ಎಷ್ಟು ಜನ ಆಗುತ್ತೋ ಅಷ್ಟು ಮೆಚೂರ್ಡ್ ಆಗದೇ ಇರೋ ಹುಡುಗಿಯರಿಗೆ ಫಸ್ಟಲ್ಲಿ ಕೊಟ್ಬಿಟ್ಟು ಆಮೇಲೆ ಮುತ್ತೈದೆಯರಿಗೆ ಕೊಟ್ಟು ಬರಬಹುದು. ನಾನು ಹಾಗೆ ಅಂದ್ಕೊಂಡೆ ಈ ವರ್ಷ ಸ್ಟಾರ್ಟ್ ಮಾಡಿದ್ರೆ, ಯಾಕಂದರೆ ಪ್ರತಿ ವರ್ಷ ಮಾಡಬೇಕು, ಒಂದು ವರ್ಷ ಸ್ಟಾರ್ಟ್ ಮಾಡಿದ್ರೆ ಪೂಜೆನ. ಹಾಗಾಗಿ ನಾನು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ವರ್ಷ ಇವ್ರು ಯಾರೂ ಸಿಗದೇ ಇರೋ ಕಾರಣ ನಾನು ದೇವಸ್ಥಾನದಲ್ಲೇ ಕೊಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಹಾಗೆ ಎಲ್ಲರಿಗೂ ಬಳೆ ಕೊಟ್ಟೆ. ನಮ್ಮ ಅಕ್ಕ ಎಲ್ಲರಿಗೂ ಕೈಯಲ್ಲಿ ಕೊಟ್ಟಿದೀಯ, ನನಗೆ ಕೈಗೆ ಹಾಕು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಬಳೆ ಹಾಕ್ತಾ ಇದ್ದೀನಿ. ಅವಳು ಬಳೆ ಹಾಕೊಂಡ್ಮೇಲೆ ನಮ್ಮ ಅತ್ತೆ ಕೂಡ ನನಗೂ ಹಾಕು ಅಂದರು, ಅವರಿಗೂ ಬಳೆ ಹಾಕ್ತಾ ಇದ್ದೀನಿ. ಹಾಗೆ ನೆಕ್ಸ್ಟಲ್ಲಿ ಇನ್ನು ಎಲ್ಲ ಮುಗೀತು. ಹಾಗೆ ಅವರಿಗೆ ಮಡ್ಲಿಗೆ ತಾಂಬೂಲನ ಇಟ್ಬಿಟ್ಟು ಇನ್ನು ಅಕ್ಷತೆ ಕಾಳು ಕೊಟ್ಬಿಟ್ಟು ಆಶೀರ್ವಾದ ತಗೊಂಡ್ರೆ ಇಲ್ಲಿಗೆ ಈ ನವರಾತ್ರಿ ಪೂಜೆಯಲ್ಲಿ ಬಾಗಿನ ಕೊಡೋದು ಮುಗಿಯುತ್ತೆ. ಇದೆಲ್ಲ ನೋಡೋಕ್ಕೆ ಮಾಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾವುದೇ ಥರ ಬೇಜಾರು ಸುಸ್ತು ಅನ್ನೋದು ಇರೋದಿಲ್ಲ. ನಮ್ಮನೆ ಕೆಲಸ ನಾವು ಮಾಡೋದ್ರಲ್ಲಿ ಖುಷಿ ಇರುತ್ತೆ. ಅದರಲ್ಲೂ ಇವರೆಲ್ಲ ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೆ ಆಗ್ತಾ ಇರೋ ಖುಷಿಗೆ ಮಿತಿನೇ ಇಲ್ಲ ಅಂತಾರಲ್ವ, ಹಾಗೆ ಅಷ್ಟೊಂದು ಖುಷಿ ಆಗ್ತಾಯಿದೆ. ಮತ್ತೆ ಮತ್ತೆ ಇವರೆಲ್ಲ ಬರಬೇಕು ಅಂದರೆ ಇದೆಲ್ಲ ಆಗ ಮಾತೇ ಅಲ್ಲ. ಈ ಥರ ಫಂಕ್ಷನ್ಗಳು ನಾವು ಮಾಡೋದು ಇಲ್ಲ. ಅವರು ಅಷ್ಟು ದೂರದಿಂದ ನಮಗೋಸ್ಕರ ಬರೋಕ್ಕೂ ಆಗೋದಿಲ್ಲ ಅಂತ ಅಂದ್ಕೊತೀನಿ. ಇದು ಒಂದು ಮೆಮೊರೇಬಲ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ನನಗೆ ಕೂಡ ಇದು ನೋಡ್ತಾ ಇರೋಕ್ಕೆ. ಈಗ ಅವರಾದ್ರೂ ಅಷ್ಟೇ ಬಂದಿರೋದನ್ನ ಮೆಮೊರಿಯಾಗಿ ಈ ವಿಡಿಯೋನ ನೋಡಬಹುದು. ತುಂಬ ಚೆನ್ನಾಗಿದೆ. ಹಾಗೆ ನೀವು ಕೂಡ ಯಾವುದೇ ಒಂದು ಫಂಕ್ಷನ್ ಆಗಲಿ, ಒಂದು ಸಣ್ಣ ಪೂಜೆ ಆಗಲಿ, ನೆನಪಿಗೋಸ್ಕರ ವಿಡಿಯೋನ ಮಾಡ್ಕೊಳ್ಳಿ. ಹೀಗೆ ನಮ್ಮ ಥರನೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ. ಯಾಕಂದರೆ ಮೊಬೈಲ್ ಸ್ಟೋರೇಜಲ್ಲಿ ಎಷ್ಟು ದಿನ ಇರುತ್ತೆ, ಮೊಬೈಲ್ ಹಾಳಾಯಿತು ಅಂದರೆ ಹೋಗುತ್ತೆ. ಹಾಗಾಗಿ ನೀವು ಇದೇ ಥರ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನೀವು ಯಾವುದೇ ಎಷ್ಟೋ ವರ್ಷ ಬಿಟ್ಟು ನಿಮ್ಮ ವಿಡಿಯೋನ ನೀವೇ ನೋಡ್ಕೋಬಹುದು, ನೀವೇ ಖುಷಿ ಪಡ್ತೀರಾ. ಹಾಗಾಗಿ ನನಗೂ ಇಷ್ಟೆಲ್ಲ ಖುಷಿ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಈ ವಿಡಿಯೋ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ ಅನ್ನಿಸ್ತು, ನಿಜವಾಗ್ಲೂ ಇದೇ ಥರ ನಾವು ಪ್ರತಿಯೊಂದು ಹಬ್ಬನ ಸೆಲೆಬ್ರೇಟ್ ಮಾಡಬೇಕಾದ್ರೆ ನಾವು ಇದೇ ಥರ ವೀಡಿಯೋನ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಮ್ಮ ಮೆಮೊರೀಸು ನಮಗಿರುತ್ತೆ, ಹಾಗೆ ಯೂಟ್ಯೂಬಿಗೆ ಒಂದು ವೀಡಿಯೋ ಆಗುತ್ತೆ. ಯಾವುದೇ ಥರ ಎಕ್ಸ್ಟ್ರಾ ಕೆಲಸ ಅಂತ ಅನಿಸಲ್ಲ. ಯಾರಿಗೋ ಒಬ್ರಿಗೆ ಕ್ಯಾಮ್ರಾ ಕೊಟ್ಟರೆ ಯಾರೋ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಸುಮಾರು ಜನ ಬಂದಿದ್ದಾರೆ. ಅದರಲ್ಲೂ ಸ್ವಲ್ಪ ಜನ ಹೈದ್ರಾಬಾದಿಗೆ ಬಂದಿರೋದ್ರಿಂದ ಹೈದ್ರಾಬಾದ್ ಸಿಟಿ ನೋಡೋಕ್ಕೆ ಹಾಗೆ ಶಾಪಿಂಗ್ ಮಾಡೋಕ್ಕೆ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ ಹೊರಗೆ. ನಮ್ಮ ಮನೆಯವರ ಅಕ್ಕ ಆಗಲಿ, ಅವ್ರ ಅತ್ತೆ ಮಗಳಾಗಲಿ, ನಮ್ಮ ಆಂಟಿ ಆಗಲಿ ಯಾರೂ ಇಲ್ಲ ಇಲ್ಲಿ. ಅವರೆಲ್ಲ ಶಾಪಿಂಗ್ ಮಾಡೋಕ್ಕೆ ಅಂತ ಹೇಳಿ ಶಾಪಿಂಗ್ ಮಾಲಿಗೆ ಹೋಗಿದ್ದಾರೆ. ಇದ್ದಿದ್ದರೆ ಇನ್ನೂ ಸ್ವಲ್ಪ ಜನ ಜಾಸ್ತಿ ಜನ ಆಗ್ತಾಯಿದ್ರು. ನಾವು ವೀಡಿಯೋದಲ್ಲಿ ಚೆನ್ನಾಗಿ ಬರ್ತಾಯಿತ್ತು, ಅವ್ರು ಮಾತ್ರ ಮಿಸ್ಸಿಂಗು. ಇದೆಲ್ಲ ಆದಮೇಲೆ ಬಂದರು. ಬಂದಾದಮೇಲೆ ಅವ್ರಿಗೆ ಕೂಡ ನಾವು ಇದೇ ಥರ ಕೂರಿಸ್ಬಿಟ್ಟು ಕೊಟ್ವಿ. ಆದರೆ ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲದೇ ಇರೋ ಕಾರಣ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಇದ್ದರು. ಹಾಗಾಗಿ ಅಲ್ಲೊಬ್ರು ಇಲ್ಲೊಬ್ರು ಹೋಗಿದ್ರು. ಹಾಗಾಗಿ ಅವ್ರು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮಾರನೇ ದಿನ ನಾವು ಅಥರ್ವಂಗೆ ಹೇರ್ಸ್ ತೆಗಿಯೋಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಯಾವುದೋ ಒಂದು ಏನೋ ಒಂದು ಮಾಡ್ಕೊಂಡು ಹೋಗಬೇಕಲ್ಲ ತಿನ್ನೋದಕ್ಕೆ, ಟಿಫಿನ್ ಆದರೂ ಏನಾದರೂ. ಆ ಥರ ಕೆಲಸದಲ್ಲಿ ಎಲ್ಲ ಬ್ಯುಸಿ ಆಗಿದ್ದರು. ಹಾಗಾಗಿ ಎಕ್ಸ್ಟ್ರಾ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಯಾರಾದರೂ ಒಬ್ಬರು ವೀಡಿಯೋಕ್ಕೋಸ್ಕರನೇ ನಿಂತ್ಕೊಂಡ್ರು ಅಂದರೆ ಎಲ್ಲದನ್ನು ಕ್ಯಾಚ್ ಮಾಡ್ಬೋದು. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಇವೆಲ್ಲ ಮೆಮೊರೀಸು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಥರ್ವ ನೋಡಿ, ಕೂದಲು ಎಲ್ಲ ಹೇರ್ಸ್ ಗುಂಗುರು ಗುಂಗುರು ಗುಂಗುರಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ. ಕೂದಲು ತೆಗಿಸ್ತೀವಿ ಅಂದರೆ ಬೇಜಾರಾಗುತ್ತೆ, ಅದೇ ಥರ ಕೂದಲು ಮತ್ತೆ ಬರುತ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಹಾಗೆ ನಮ್ಮ ಓನರ್ ಆಂಟಿನ ಕೂಡ ಕರೆದಿದ್ದೆ, ಅವರು ಕೂಡ ತಾಂಬೂಲ ತಗೊಂಡು ಹೋದರು. ಅವ್ರದ್ದು ಕೂಡ ವಿಡಿಯೋ ಇಲ್ಲ, ಸ್ಕಿಪ್ ಆಗಿಬಿಟ್ಟಿದೆ. ಅವರು ನನಗೆ ಒಂದು ಗಿಫ್ಟ್ ಕೊಟ್ಟಿದ್ರು, ಏನಪ್ಪ ಅಂತ ಹೇಳಿ ಓಪನ್ ಮಾಡ್ತಾ ಇದ್ವಿ, ರಾಧಾಕೃಷ್ಣ. ಅವ್ರು ಯಾವಾಗಲೂ ನಮ್ಮ ಮನೆಗೆ ಕರೆದಾಗೆಲ್ಲ ಒಂದೊಂದು ಗಿಫ್ಟ್ ತಗೊಂಡು ಬರ್ತಾರೆ. ನಿಜವಾಗ್ಲೂ ಪಾಪ ತುಂಬ ಆಸೆ ಮಾಡ್ತಾರೆ ಅಂತ ಹೇಳ್ಬೋದು ನಮ್ಮ ಓನರು. ಹಾಗೆ ನಮ್ಮ ಊರಿಂದ ಬರ್ತಾ ರವೆ ಉಂಡೆ ಕರ್ಜಿಕಾಯಿನ ಮಾಡ್ಕೊಂಡು ಬಂದಿದ್ದರು. ಹಾಗೂ ಇವಾಗ ಎಲ್ಲರೂ ಕುತ್ಕೊಂಡಿದ್ರಲ್ವ, ಮತ್ತೆ ಎಲ್ಲ ಇದೇ ಥರ ಕುತ್ಕೊಂಡು ಮಾತಾಡೋ ಟೈಮ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಎಲ್ಲರೂ ಹೀಗೆ ಕುತ್ಕೊಂಡಿದ್ದಾರೆ. ಎಲ್ಲರಿಗೂ ಕರ್ಜಿಕಾಯಿ ರವೆ ಉಂಡೆ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. ಇವ್ರಿಗೆ ಯಾಕೋ ನಮ್ಮ ಅತ್ತೆಗೆ ತಿನ್ನೋ ಮನಸ್ಸಿರಲಿಲ್ಲ, ಅಯ್ಯೋ ಸ್ವೀಟಾ ಅಂತ ಹೇಳಿ ಬೇಡ ಅಂತ ಇದ್ರು. ಇವರು ನನಗೂ ಬೇಡ ಅಂದರು, ತಗೊಳ್ಳಿ ಒಂದಾದ್ರೂ ತಗೊಳ್ಳಿ ಅಂತ ಹೇಳಿ ಕೊಟ್ಟು ಎಲ್ಲರಿಗೂ ಕೊಡ್ತಾ ಇದ್ದೀನಿ. ನಮ್ಮ ಅಥರ್ವ ಇದ್ದಾನಲ್ವ ನೋಡಿ, ಅವನೇನು ಮಾಡ್ತಾನೆ, ಯಾವುದೇ ಆಗಲಿ ನೋಡೋದಕ್ಕೆ ಒಳಗಡೆ ಟೇಸ್ಟ್ ಹೇಗಾರು ಇರಲಿ, ನೋಡೋದಕ್ಕೆ ಚೆನ್ನಾಗಿರಬೇಕು. ನೋಡೋದಕ್ಕೆ ಚೆನ್ನಾಗಿದ್ರೆ ಮಾತ್ರ ಅವನು ಇಸ್ಕೊತಾನೆ. ಈಗ ನೋಡಿ, ನಾನು ಅಥರ್ವಂಗೆ ಅವನಾಗಿ ಕೈ ಮುಂದೊಟ್ಟಿದ್ದಾನೆ ಬೇಕಾ ಅಂತ, ಅದು ಶೇಪ್ ನೋಡಿ ಅದಿರೋ ಚಂದ ನೋಡಿ ಇಸ್ಕೊಂಡ. ಈಗ ಒಂದೇ ಒಂದು ತುತ್ತು ಬಾಯಿಗೆ ಹೋಗ್ತಿದ್ದಂಗೆ ನನಗೆ ಬೇಡ ಅಂತ ಹೇಳಿ ಕೊಡ್ತಾನೆ ರಿಟರ್ನು. ಅವನಿಗೆ ಇಂಥದ್ದೆಲ್ಲ ಇಷ್ಟನೇ ಆಗಲ್ಲ, ನೋಡೋಕೆ ಚೆನ್ನಾಗಿರ್ಬೇಕು ಅವನಿಗೆ ಅಷ್ಟೇ. ನನಗೆ ಗೊತ್ತಿತ್ತು ಅವ್ನು ತಿನ್ನಲ್ಲ ಅಂತ ಹೇಳಿಬಿಟ್ಟು. ಇವತ್ತಿನ ವೀಡಿಯೋ ನಮ್ಮಮ್ಮ ಪಾಪ ನಾಳೆ ಬೆಳಗ್ಗೆ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ಇವತ್ತು ಇಷ್ಟೇ. ನಾಳೆ ಬೆಳಗ್ಗೆ ನಾನು ಇದೇ ದೇವರಿಗೆ ಮತ್ತೆ ಪೂಜೆ ಮಾಡಿ ಲಲಿತಾ ಸಹಸ್ರನಾಮ ಓದ್ಬಿಟ್ಟು, ದಶಮಿ ದಿನ ಓದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ನಾವು ಬೆಳಕಿನ ಜಾವ 3 ಗಂಟೆಗೆ ಎದ್ವಿ, ಯಾಕಂದರೆ 6 ಗಂಟೆಗೆ ಹೊರಡಬೇಕಾಗಿತ್ತು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನಮ್ಮಮ್ಮ ಕ್ಲೀನ್ ಮಾಡಿಬಿಟ್ಟು ಪೊಂಗಲ್ನ ಮಾಡಿದ್ರು ದೇವರಿಗೆ ಎಡೆ ಅಂತ ಹೇಳಿ. ಎಲ್ಲದನ್ನು ಅಡುಗೆ ಮಾಡೋಕ್ಕಾಗಲಿಲ್ಲ ಅಲ್ವಾ, ಅಟ್ಲೀಸ್ಟ್ ಪೊಂಗಲಾದ್ರು ಮಾಡೋಣ ಅಂತ ಹೇಳಿ ಅಮ್ಮ ಪೊಂಗಲ್ ಮಾಡ್ತಾಯಿದ್ದಾರೆ. ನಾನು ಪೂಜೆ ಮಾಡಿಬಿಟ್ಟು ಲಲಿತಾ ಸಹಸ್ರನಾಮ ಓದಿ ಆ ಪೊಂಗಲ್ನ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಮುಗಿಯುತ್ತೆ ಅಂತ ಹೇಳಿ ನಾನು ಕೂಡ ಲಲಿತಾ ಸಹಸ್ರನಾಮ ಓದ್ತಾ ಕೂತ್ಕೊಂಡಿದ್ದೀನಿ. ನಮ್ಮಮ್ಮ ಪೊಂಗಲ್ ಮಾಡ್ತಾಯಿದ್ದಾರೆ. ಎದ್ದು ಸ್ನಾನ ಮಾಡೋರು ಸ್ನಾನ ಮಾಡ್ತಾಯಿದ್ದಾರೆ. ಹಾಗೆ ಹಾಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗೋರು ರೆಡಿ ಆಗ್ತಾಯಿದ್ದಾರೆ. ಎಲ್ಲರೂ ರೆಡಿ ಆಗಾಯಿತು, ಇನ್ನೇನು ಹೊರಡಬೇಕು. ನೆಕ್ಸ್ಟು ವಿಡಿಯೋನ ನೆಕ್ಸ್ಟು ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದೇವಸ್ಥಾನ ತುಂಬ ಚೆನ್ನಾಗಿದೆ ಜರ್ನಿ. ಹಾಗಾಗಿ ನಮ್ಮ ಮನೇಲಿ ನಾವು 3 ಕಾರಿದೆ, ಆ 3 ಕಾರಿಗೂ ಆಯುಧ ಪೂಜೆ ಅಲ್ವಾ, ಹಾಗಾಗಿ ಪೂಜೆ ಮಾಡ್ಕೊಂಡು ಹೊರಡಬೇಕು. ಪೂಜೆ ಮಾಡಿರೋದ್ರಿಂದ ವಿಡಿಯೋನ ನಾನು ನೆಕ್ಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ದೇವಸ್ಥಾನಕ್ಕೆ ಹೋಗಿರೋದಾಗಲಿ, ಯಾದಗಿರಿಯಲ್ಲಿ ಅಲ್ಲಿ ಏನೇನು ಮಾಡಿದ್ವಿ, ಯಾವ್ಯಾವ ಕಡೆ ಹೋದ್ವಿ, ಎಲ್ಲಿ ಕೂದಲು ತೆಗ್ಸಿದ್ವಿ, ಪ್ರತಿಯೊಂದು ಮಾಹಿತಿನೂ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೋ ತನಕ ನಮ್ಮ ವಿಡಿಯೋ ಸ್ಕಿಪ್ ಮಾಡದೆ ನೋಡೋದಕ್ಕಾಗಿ ತುಂಬ thank you. Bye bye.